ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Simha Rashi September 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಸಿಂಹರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳು ಭಾದ್ರಪದ ಮಾಸ 24/8/2025 ಆರಂಭವಾದ ಭಾದ್ರಪದ ಮಾಸ ಈ ತಿಂಗಳು 21/9/2025ರವರೆಗೂ ಭಾದ್ರಪದ ಮಾಸ ಇರುತ್ತೆ. ಆಮೇಲೆ ಆಶ್ವೀಜ ಮಾಸ. ಭಾದ್ರಪದ ಮಾಸ ಅಂದ್ರೆ ಆಧ್ಯಾತ್ಮಿಕ ಮಾಸ, ಧಾರ್ಮಿಕ ಮಾಸ ಮತ್ತು ಪವಿತ್ರವಾದಂತಹ ಮಾಸ ಆಗಿದೆ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲೆಯವರಿಗೆಲ್ಲ ಬೆಳಕನ್ನು ತೋರಿಸುವಂತಹ ಸಹಾಯವನ್ನ ನೀವು ಮಾಡಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾದಂಥದ್ದು 6/9/2025 ಶ್ರೀ ಅನಂತ ಪದ್ಮನಾಭ ವ್ರತ, 7/9/2025 ರಾಹು ಜಯಂತಿ, ಅನಂತನ ಹುಣ್ಣಿಮೆ. ಯಾರ ಜಾತಕದಲ್ಲಿ ರಾಹು ದೋಷಗಳಿದೆ ಅವರೆಲ್ಲ ರಾಹು ಜಯಂತಿ ದಿನ ಸರ್ಪದೋಷ ಪರಿಹಾರಗಳನ್ನ ಮಾಡ್ಕೋಬಹುದು. ಹಾಗಾದ್ರೆ ಅನಂತ ಪದ್ಮನಾಭ ವ್ರತ ಎಲ್ಲಿದೆ, ಅದು ಏನ್ ಹೇಳುತ್ತೆ ಅಂತಂದ್ರೆ, ಭವಿಷ್ಯೋತ್ತರ ಪುರಾಣದಲ್ಲಿ ಅನಂತ ಪದ್ಮನಾಭ ವ್ರತದ ಬಗ್ಗೆ ತಿಳಿಸಲಾಗಿದೆ. ಅನಂತ ಪದ್ಮನಾಥ ವ್ರತ ಸ್ವಾಮಿಯನ್ನ, ಅನಂತ ಪದ್ಮನಾಭ ಸ್ವಾಮಿಯನ್ನ ಆಹ್ವಾನ ಮಾಡಿ ಅನಂತ ದಾರದೊಡನೆ ಪೂಜಿಸಿ ದಾರವನ್ನ ಧರಿಸುವುದರಿಂದ ಅಷ್ಟೈಶ್ವರ್ಯವು, ಸುಖ ಸಂತಾನವು, ಕೀರ್ತಿಯು ಲಭಿಸುತ್ತದೆ. ಇನ್ನು ಸೋಮವಾರ 8/9/2025 ಮಹಾಲಯ ಪಕ್ಷಾರಂಭ. ಯಾರ್ಯಾರು ಪಿತೃಗಳಿದ್ದಾರೆ ಅವ್ರಿಗೆಲ್ಲ ನೆನಪು ಮಾಡ್ಕೊಳ್ಳುವಂಥದ್ದು, ಶ್ರಾದ್ದ ಮಾಡುವಂಥದ್ದು. ಶ್ರಾದ್ದಾರಂಭ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ? ಭಾದ್ರಪದ ಕೃಷ್ಣ ಪಾಡ್ಯಮಿಯಿಂದ ಅಮಾವಾಸ್ಯೆವರೆಗೂ ಇರುತ್ತೆ. ಮಹಾಲಯ ಪಕ್ಷ ಆಚರಣೆ ಈ ಪಕ್ಷ ಪೂರ್ತಿ ಮೃತತಿಥಿಗಳಲ್ಲಿ ಪಿತೃ ಪ್ರೀತ್ಯಾರ್ಥವಾಗಿ ಶ್ರಾದ್ದ ತರ್ಪಣಾದಿಗಳನ್ನ ನೀವೆಲ್ಲ ನಡೆಸಬೇಕಾಗುತ್ತೆ. 21/9/2025 ಭಾನುವಾರ ಮಹಾಲಯ ಅಮಾವಾಸ್ಯೆ.
ಅದಾದ ಮೇಲೆ ಮಹಾನವಮಿ 22/9/2025 ಸೋಮವಾರ ಶರವಣ ವ್ರತಾರಂಭ. ಅಂದ್ರೆ ಆಶ್ವೀಜ ಮಾಸ ಆರಂಭ ಆಗುತ್ತೆ, ಭಾದ್ರಪದ ಮಾಸ ಮುಕ್ತಾಯ. ಅಂದ್ರೆ ಶುಕ್ಲ ಪಾಡ್ಯಮಿಯಿಂದ ನವಮದರೆಗೂ ಶಕ್ತಿ ದೇವತೆಯಾದ ದುರ್ಗೆಯ ವಿವಿಧ ರೂಪವನ್ನ ನಾವೆಲ್ಲ ಪೂಜಿಸಬೇಕಾಗತ್ತೆ. ಈ ದಿನಗಳಲ್ಲಿ ಕಾಳರಾತ್ರಿ, ಸರಸ್ವತಿ ಪೂಜೆ, ದುರ್ಗಾಷ್ಟಮಿ, ಆಯುಧ, ಗಜಾಶ್ವ ಪೂಜೆಗಳನ್ನ ವಿಶೇಷವಾಗಿ ಆಚರಿಸಬೇಕು. 29/9/2025 ಸೋಮವಾರ ಸರಸ್ವತ್ಯ ವಾಹನಂ. ಈ ವ್ರತ ಸರಸ್ವತ್ಯ ವಾಹನಂ ವ್ರತ ಸ್ಕಂದ ಪುರಾಣದಲ್ಲಿ ಹೇಳಲಾಗಿದೆ. ಯಾರ್ಯಾರಿಗೆ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ತೊಂದರೆಗಳಿದೆಯೋ ಅಂಥವರು ಆಶೂಜ ಶುಕ್ಲ ಪಕ್ಷದ ಮೂಲಾ ನಕ್ಷತ್ರ, ಸರಸ್ವತಿ ದೇವಿಯ ನಕ್ಷತ್ರ ದಿನ ಪುಸ್ತಕದಲ್ಲಿ ಸರಸ್ವತಿಯನ್ನ ಆಹ್ವಾನ ಮಾಡಬೇಕು, ಪೂಜಿಸಬೇಕು. ಈ ವ್ರತಾಚರಣೆಯಿಂದ ನಿಮಗೆ ವಿದ್ಯೆ, ಸಕಲ ಪಾಪಗಳು ಪರಿಹಾರವಾಗಿ ಸರಸ್ವತಿಯ ಅನುಗ್ರಹ ದೊರಕುತ್ತೆ. ಯಾರಿಗೆ ಸರಸ್ವತಿ ಒಲ್ದಿದಳೋ ಅಂಥವ್ರಿಗೆ ಲಕ್ಷ್ಮಿ ಕೂಡ ಒಲಿಯೋದು ಬಹಳ ಸುಲಭ. ಯಾರಲ್ಲಿ ಜ್ಞಾನ ಇದೆಯೋ ಅಂಥವ್ರಿಗೆ ಧನನೂ ಕೂಡ, ಜ್ಞಾನ ಧನ ಇದ್ರೆ ಸಂಪತ್ತು ಕೂಡ ಬಂದ್ಬಿಡುತ್ತೆ. ನೋಡಿ, ಇಷ್ಟು ವ್ರತ ಬಹಳ ವಿಶೇಷವಾಗಿದೆ. ಹಾಗಾದ್ರೆ ಈಗ ಸಿಂಹ ರಾಶಿ ಜಾತಕರಿಗೆ ಹೇಗಿದೆ ಫಲಾನುಫಲ? ಹಾಗಾದ್ರೆ ಸಿಂಹ ರಾಶಿಯವರಿಗೆ ನೋಡಿ, ಸಪ್ತಮದಲ್ಲಿ ಶನಿ ಮತ್ತು ರಾಹು. ನಿಮ್ಮ ಜೀವನದಲ್ಲಿ ಯಾರಾದರೂ ವ್ಯಕ್ತಿ ಅಥವಾ ಮುಖ್ಯವಾದ ವ್ಯಕ್ತಿ ಆಗಮನ ಆಗ್ಬೋದು. ಆಮೇಲೆ ಈ ತಿಂಗಳಲ್ಲಿ ನಿಮ್ಮ ಜನ್ಮ ರಾಶಿಯಲ್ಲಿ ಶುಕ್ರ ಸಂಚಾರ ಎಷ್ಟನೇ ತಾರೀಕುವರೆಗೂ? 14/9/2025 ರಾತ್ರಿ 12:17 ಶುಕ್ರ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ, ಕಟಕ ರಾಶಿಯಿಂದ ಸಿಂಹ ರಾಶಿಗೆ. 15/9/2025 ಬುಧ ಬೆಳಿಗ್ಗೆ 11:07 ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಸಂಚಾರ ಆಗ್ತಾನೆ. ಹಾಗಾದ್ರೆ ಶುಕ್ರ 12ನೇ ಮನೆ ಮತ್ತು 1ನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಯಾರ್ಯಾರಿಗೆ ಶುಕ್ರ ಸಿಂಹ ರಾಶಿಯವರಿಗೆ ದಶಮಾಧಿಪತಿ ವ್ಯಯಭಾವದಲ್ಲಿ, ದಶಮಾಧಿಪತಿ ನಿಮ್ಮ ಜನ್ಮ ರಾಶಿಯಲ್ಲಿ. ಎಷ್ಟೋ ಜನ ಕೆಲಸಕ್ಕೋಸ್ಕರ ಟ್ರೈ ಮಾಡ್ತಾ ಇರ್ತೀರ. ಕೆಲಸ ಯಾವಾಗ ಸಿಗ್ಬೋದು? 14/9/2025 ನಂತರ ಶುಕ್ರ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ financial industry, fashion industry, film industry ಇಲ್ಲೆಲ್ಲ ಟ್ರೈ ಮಾಡ್ತಾ ಇರ್ತೀರ. ಬಾಲಿವುಡ್ ಆಗಿರ್ಬೋದು, ಟಾಲಿವುಡ್ ಆಗಿರ್ಬೋದು, ಹಾಲಿವುಡ್ ಆಗಿರ್ಬೋದು, ಎಲ್ಲೇ ಇರ್ಬೋದು. ಸಿನಿಮಾ ಇಂಡಸ್ಟ್ರಿಗಳಲ್ಲಿ ಅಥವಾ ಫೈನಾನ್ಷಿಯಲ್ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಕೆಲಸ ಹುಡುಕ್ತಾ ಇರುವಂತಹ ಯಾರ್ಯಾರಿದ್ದೀರಿ ಸಿಂಹರಾಶಿ ಜಾತಕರು, 14ನೇ ತಾರೀಕುವರೆಗೂ ನೀವು ವೇಟ್ ಮಾಡಬೇಕು. ಆಮೇಲೆ ಒಳ್ಳೆ ಉದ್ಯೋಗ, ಆ ಉದ್ಯೋಗದಿಂದ ಧನ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಶುಕ್ರ ವ್ಯಯಭಾವದಲ್ಲಿ ಸಂಚಾರ ಅಂದ್ರೆ ದುಸ್ಥಾನ ಅಲ್ವಾ ಅಂತೀವಿ. ಶುಕ್ರ ಯಾರಿಗೆ ಕಾರಕ? ಬೆಡ್ ಕಂಫರ್ಟ್ಗೆ ಕಾರಕ. ಶುಕ್ರ ಅಂದ್ರೆ ಯಾರು? ಪ್ರಾಪಂಚಿಕ ಸುಖವನ್ನ ಕೊಡುವಂತವನು. ಪ್ರಪಂಚದಲ್ಲಿ ಎರಡು ತರ ಸುಖ ಇದೆ, ಒಂದು ಲೌಕಿಕ ಸುಖ, ಇನ್ನೊಂದು ಅಲೌಕಿಕ ಸುಖ. ಲೌಕಿಕ ಸುಖ ಯಾರಿಂದ ಸಿಗುತ್ತೆ? ಶುಕ್ರನಿಂದ. ಆಧ್ಯಾತ್ಮಿಕ ಸುಖ, ಅಲೌಕಿಕ ಸುಖ, ಅದು ನಿಜವಾದ ಸುಖ, ಅದು ಯಾರಿಂದ ಸಿಗುತ್ತೆ? ಗುರು ಮತ್ತು ಕೇತುವಿನಿಂದ ಸಿಗುತ್ತೆ. ಹಾಗಾದ್ರೆ ಶುಕ್ರ ವ್ಯಯಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಗೆ ಆಧ್ಯಾತ್ಮಿಕದಲ್ಲೂ ಕೂಡ ಶುಕ್ರ ಬೆಳೆಸ್ತಾನೆ. ಯಾಕೆಂದ್ರೆ ಗುರುವಿನಂತೆಯೇ ಶುಕ್ರ ಕೂಡ ಶುಭಗ್ರಹ. ಗುರುವಿಗಿಂತ ಒಂದು ವಿದ್ಯೆ ಹೆಚ್ಚು, ಸಂಜೀವಿನಿ ವಿದ್ಯೆಯನ್ನ ಕಲ್ತಿರುವಂತವನು ಶುಕ್ರಗ್ರಹ. ಹಾಗಾದ್ರೆ ಶುಕ್ರ ವ್ಯಯಭಾವದಲ್ಲಿ ಹೋಗ್ಬೇಕಾದ್ರೆ ಬೆಡ್ ಕಂಫರ್ಟ್ಸ್, ಮನೆಗೋಸ್ಕರ ಡೆಕೋರೇಷನ್ ಮಾಡುವಂಥದ್ದು, ಮನೆಯನ್ನ ಶುದ್ಧೀಕರಣ ಮಾಡುವಂಥದ್ದು, ತನ್ನ ಸುಖ ಸಂಪತ್ತಿಗಾಗಿ ಹಣವನ್ನ ಖರ್ಚು ಮಾಡ್ತೀರಿ. ಕೆಲವರಿಗೆ ಪುರುಷರಾಗಿದ್ದರೆ ಸುಂದರ ಸ್ತ್ರೀ ಜೊತೆ ಸೇರಿ ಸ್ನೇಹವನ್ನ ಬೆಳೆಸ್ತೀರಿ. ಸ್ತ್ರೀಯರು ಅಷ್ಟೇ, ವಯಸ್ಸು ವರ್ಷ ಎಲ್ಲರೂ ಅಲ್ಲ, ಕೆಲವರಿಗೆ ಆ ಯೋಗ ಉಂಟಾಗುತ್ತೆ. ಕೆಲವರು ಗುಪ್ತವಾಗಿ ಸುಖ ಉಲ್ಲಾಸ ಪಡೆಯಲು ಖರ್ಚು ಕೂಡ ಮಾಡ್ತೀರಿ. ಶಯನಕ್ಕೆ ಸಂಬಂಧಪಟ್ಟಂತ ವಸ್ತುಗಳು, ಹಾಸಿಗೆ, ಬೆಡ್ ಅಥವಾ ನೀವು ಮಲಗುವಂತಹ ಬೆಡ್ರೂಮ್, ಅದನ್ನೆಲ್ಲ ಒಳ್ಳೊಳ್ಳೆ ವಸ್ತುಗಳನ್ನ ತಂದು ಅಲಂಕಾರ ಮಾಡ್ತೀರಿ. ಇನ್ನು ಕೆಲವರಿಗೆ ಅನಾವಶ್ಯಕ ಖರ್ಚು ಉಂಟಾಗುತ್ತೆ. ಇನ್ನು ಕೆಲವರಿಗೆ ಸರ್ಕಾರದಲ್ಲಿ ಉನ್ನತವಾದ ಸ್ಥಾನಮಾನ ಪ್ರಾಪ್ತಿಯಾಗುತ್ತೆ. ಚಿನ್ನದ ವ್ಯಾಪಾರಿಗಳಿಗೆ ಚಿನ್ನದಿಂದ ಲಾಭ ಉಂಟಾಗುತ್ತದೆ. ಆಧ್ಯಾತ್ಮಿಕದ ಕಡೆನೂ ಕೂಡ ನಿಮ್ಮ ಗಮನ ಇರುತ್ತೆ. ದಾನ ಧರ್ಮಗಳನ್ನ ಮಾಡ್ತಾ ಹೋಗ್ತೀರಿ, ಅದರಲ್ಲಿ ನಿಮ್ಮ ಜೀವನವನ್ನ ತೊಡಗಿಸ್ಕೊಳ್ತೀರಿ. ನಾವೇನು ಕೊಡ್ತೀವೋ ಅದು ನಮ್ಗೆ ವಾಪಸ್ ಬರುತ್ತೆ ಅನ್ನುವಂತಹ ಜ್ಞಾನ ಬರುತ್ತೆ. ಇನ್ನು ಪ್ರಾಮಾಣಿಕವಾಗಿರುವಂಥವ್ರಿಗೆ ವಿಶೇಷವಾಗಿ ತನ್ನ ಪತ್ನಿ ಅಥವಾ ತನ್ನ ಪತಿ ಅವರಿಂದ ಶಯನ ಸುಖ ಪ್ರಾಪ್ತಿಯಾಗತ್ತೆ ಸಿಂಹರಾಶಿ ಜಾತಕರಿಗೆ. ಹಂಗಾರೆ ಶುಕ್ರ ವ್ಯಯಭಾವಕ್ಕೆ ಹೋಗಿದ ತಕ್ಷಣ ಇದೆಲ್ಲ ಪ್ರಾಪಂಚಿಕ ಸುಖ, ಬೆಡ್ ಕಂಫರ್ಟ್ ಕೂಡ ಪ್ರಾಪಂಚಿಕ ಸುಖ, ಪ್ರಣಯ ಲೈಂಗಿಕ ಸುಖ. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಆಸಕ್ತಿ, ಜೀವನದಲ್ಲಿ ಪ್ರಗತಿ, ಅಂತಸ್ತು, ಇದೆಲ್ಲ 14ನೇ ತಾರೀಕು ಮೇಲೆ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಕೆಲವರಿಗೆ ದಾಂಪತ್ಯ ಸುಖ, ಕಲಾತ್ಮಕವಾಗಿರ್ತೀರಿ, ವ್ಯಾಪಾರದಲ್ಲಿ ಅಭಿವೃದ್ಧಿ. ಯಾಕೆ ಪತಿ ಪತ್ನಿಯಲ್ಲಿ ಕಲಹಗಳಾಗ್ತಾ ಇರುತ್ತೆ? ದಾಂಪತ್ಯ ಸುಖ ಇರಲ್ಲ.
ಕಲಹ. ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿದಾಗ ನಿಮಗೆ ಯಾಕೆ ಯಾವಾಗಲೂ ಕೂಡ ಕಲಹಗಳಾಗುತ್ತೆ ಪತಿ ಪತ್ನಿಯಲ್ಲಿ, ಅದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ತಿಳಿಸಕ್ಕೆ ಸಾಧ್ಯ ಆಗುತ್ತೆ. ಇನ್ನ ನೀವು ವಾಕ್ ಚತುರರು ಆಗಿರ್ತೀರಿ, ಉತ್ತಮ ಸ್ತ್ರೀ ಜೊತೆ ಸ್ನೇಹ ಬೆಳೆಸ್ತೀರಿ, ಸಕಲ ಸುಖ ಭೋಗಗಳನ್ನು ಕೂಡ ನೀವು ಪಡಿತೀರಿ. ಇದೆಲ್ಲ ನಾನು ಶುಭ ಫಲಗಳು. ಶುಕ್ರ ದಶೆ, ಶುಕ್ರ ಭುಕ್ತಿ ನಡೀತಾ ಇರೋರ್ಗೆ, ಶುಕ್ರನ ಮಿತ್ರ ಗ್ರಹಗಳು ಶನಿ ದಶೆ, ಬುಧ ದಶೆ ನಡೀತಾ ಇರೋರಿಗೆಲ್ಲ ಇವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಕೆಲವರು ಹೇಳ್ತೀರಾ, ಗುರೂಜಿ ನೀವು ಹೇಳಿದ ಭವಿಷ್ಯ ಕರೆಕ್ಟಾಗಿ ನನ್ಗೆ ಆಗ್ತಾ ಇದೆ, 100% ಪರ್ಫೆಕ್ಟ್ ಅಂತೀರ. ಇನ್ನು ಕೆಲವರು ಗುರೂಜಿ ನನಗೆ ಏನೂ ಆಗ್ತಾನೆ ಇಲ್ಲ, ನೀವು ಹೇಳ್ತಾ ಇರೋದೆಲ್ಲ ಸುಮ್ಮನೆ ತಿಂಗಳ ತಿಂಗಳ ಕೇಳ್ತೀನಿ ಅಷ್ಟೇ. ಇನ್ನು ಕೆಲವರಿಗೆ ಗುರುಜಿ ಹೋದ್ ತಿಂಗಳಾಯ್ತು, ಈ ತಿಂಗಳಾಗ್ತಾ ಇಲ್ಲ. ಈ ತರ ಯಾಕೆ ಆಗ್ತಾ ಇರುತ್ತೆ ಕನ್ಫ್ಯೂಷನ್ ಅಂದ್ರೆ, ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಸರ್ವಾಷ್ಟಕ ವರ್ಗದಲ್ಲಿ ಗ್ರಹಗಳು ಎಷ್ಟೆಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ, ನಿಮ್ಗೆ ಯಾವ ದಶಾಭುಕ್ತಿ ನಡೀತಾ ಇದೆ, ಅದರ ಅನುಸಾರ ಫಲಗಳು ವ್ಯತ್ಯಾಸ ಆಗುತ್ತೆ. ಅದನ್ನ ನನಗೆ ತಿಳಿಸ್ಬೇಕಾದ್ರೆ ನಿಮ್ಮ ಜನ್ಮ ಜಾತಕ ಕೊಟ್ಟಾಗ ಪರ್ಫೆಕ್ಟ್ ಆಗಿ ಪ್ರಿಡಿಕ್ಷನ್ ಮಾಡ್ಬೋದು. ಯಾವ ದಶಾಭುಕ್ತಿ ನಡೀತಾ ಇದೆ, ಯಾವ ಭಾವಗಳು ಆಕ್ಟಿವೇಟ್ ಆಗಿದೆ, ಯಾವ ಭಾವಗಳಲ್ಲಿ ಅಥವಾ ರಾಶಿಗಳಲ್ಲಿ ಗ್ರಹಗಳು ಎಷ್ಟೆಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ, ಅವೆಲ್ಲ ಅನಲೈಸ್ ಮಾಡಿದಾಗ ಇನ್ನೂ ಪರ್ಫೆಕ್ಟ್ ಪ್ರಿಡಿಕ್ಷನ್ ಬರುತ್ತೆ. ಯಾಕಂದ್ರೆ ನೀವು ಕನ್ಫ್ಯೂಸ್ ಆಗಬಾರ್ದು, ಗುರೂಜಿ ನನಗೆ ಈ ತಿಂಗಳು ನೀವು ಹೇಳಿದೇನೋ ಆಗ್ಲಿಲ್ಲ ಅನ್ನುವಂತಹ ಭಾವನೆ ಬರಬಾರ್ದು. ಅದಕ್ಕೋಸ್ಕರ ನಾನು ಈ ವಿಷಯವನ್ನು ಕೂಡ ತಿಳಿಸ್ತಾ ಇದ್ದೀನಿ. ಹಾಗಾದ್ರೆ ಬುಧ ಎಷ್ಟನೇ ಮನೆ ಅಧಿಪತಿ? ಆದ್ರೆ ಗೋಚಾರ ಫಲ ಇದು ಜನರಲ್ ಪ್ರಿಡಿಕ್ಷನ್. ಇದೆಲ್ಲ ಬುಧ ಗೋಚಾರದಲ್ಲಿ ಕೊಡ್ಲೇಬೇಕು. ಬುಧ ಏನ್ ಫಲ ಕೊಡ್ತಾನೆ, ಶುಕ್ರನು ಕೂಡ ಫಲವನ್ನ ಕೊಡ್ಬೇಕು. ಬುಧ ಧನಾಧಿಪತಿ, ತನ್ನ ಧನಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ, ಧನ ಪ್ರಾಪ್ತಿ ಆಗ್ಲೇಬೇಕು. ಲಾಭಾಧಿಪತಿ ಧನಭಾವದಲ್ಲಿ, ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗುತ್ತೆ. ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಪ್ರವೇಶ ಆಗ್ಬೋದು, ಅಥವಾ ಈಗಿರುವಂಥವ್ರ ಜೊತೆಗೆ ನಿಮಗೆ ಸುಖ ಸಂತೋಷ ಪ್ರಾಪ್ತಿ ಆಗ್ಬೋದು. ನಿಮಗೆ ಮಾತನಾಡುವ ಸಾಮರ್ಥ್ಯ ಹೆಚ್ಚಾಗುವ ಸಾಧ್ಯತೆ ಇದೆ. ಲಾಭ, ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗ್ಬೇಕಾದ್ರೆ ಹೆಂಗಿರ್ಬೇಕು? ನಿಮ್ಮ ವಾಕ್ಚಾತುರ್ಯ, ನೀವು ಮಾತಾಡುವಂತ ಮಾತು, ನಿಮ್ಮಲ್ಲಿರುವಂತಹ ಹಣದಿಂದ ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತೆ. ಬುಧ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ತುಂಬಾ ಒಳ್ಳೆ ಫಲವನ್ನ ಕೊಡ್ತಾನೆ. ಟಿವಿ ಆಂಕರ್ಸ್ ಇರ್ಬೋದು, ಸಂಗೀತಗಾರರಿರ್ಬೋದು, ಭಾಷಣಗಾರರಿರ್ಬೋದು, ನೀವೆಲ್ಲ ತುಂಬಾ ಮೇಲೆ ಬರ್ತೀರಿ. ವ್ಯಾಪಾರದಲ್ಲಿ ಜಯ ಅಂದ್ರೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಸಿಂಹರಾಶಿ ಜಾತಕರು ಯಶಸ್ವಿ ಆಗ್ತೀರಿ, ನಿಜವಾದ ಸ್ನೇಹವನ್ನ ಪಡಿತೀರಿ. ಕೆಲವರಿಗೆ ಬುಧ ಮಾರಕ ಸ್ಥಾನದಲ್ಲಿದ್ದಾಗ ಕೆಲವರಿಗೆ ಆಯುಷ್ಗೆ ಕಂಟಕ ಇರುತ್ತೆ, ಎಚ್ಚರ. ತಾವು ಕೈಗೊಂಡ ಎಲ್ಲಾ ಕಾರ್ಯಗಳಲ್ಲೂ ಕೂಡ ಜಯ. ಯಾಕಂದ್ರೆ ಮಾರಕ ಅಂದಾಗ ಸ್ವಲ್ಪ ತೊಂದರೆ ಇರುತ್ತೆ. ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ನೀವು ತೋರಿಸಿದಾಗ ಇನ್ನೂ ಪರ್ಫೆಕ್ಟ್ ಆಗಿ ಹೇಳ್ಬೋದು. ಇದೆಲ್ಲ ಶುಭ ಫಲಗಳು ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಕುಜ ಮೂರನೇ ಮನೆ ಸಂಚಾರ ಆಗ್ತಾ ಇದ್ದಾನಲ್ಲ, that is also very good. ಯಾಕಂದ್ರೆ ಮೂರನೇ ಮನೆ ಅಂದಾಗ ಉಪಚಯ ಸ್ಥಾನ, ದುಸ್ಥಾನ ಅಂತ ಕರಿತೀವಿ. ಕುಜ ಮೂರನೇ ಮನೆ ಪಾಪಗ್ರಹಗಳು ದುಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಗೋಚಾರದಲ್ಲಿ ಶುಭ ಫಲಗಳನ್ನ ಕೊಡ್ತಾರೆ. ಸಿಂಹ ರಾಶಿಯವರಿಗೆ ಕುಜ ಚತುರ್ಥಾಧಿಪತಿ ಮತ್ತು ನವಮಾಧಿಪತಿಯಾಗಿ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಚತುರ್ಥಾಧಿಪತಿ ನಿಮ್ಮ ಮನೆಯಿಂದ ನಿಮಗೆ ಲಾಭ ಅಥವಾ ಧೈರ್ಯ ಪ್ರಾಪ್ತಿಯಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ, ನಿಮ್ಮ ದೈಹಿಕ ಸಾಮರ್ಥ್ಯ ವೃದ್ಧಿಯಾಗತ್ತೆ. ನೀವು ಮಾಡುವಂತಹ ಆಧ್ಯಾತ್ಮಿಕ ಕೆಲಸಗಳು, ಗುರುಗಳ ಮಾರ್ಗದರ್ಶನ ಮತ್ತೆ ತಂದೆಯ ಅನುಕರಣೆ ಮಾಡುವಂಥದ್ದು ನಿಮ್ಮನ್ನ ಅತಿ ಮೇಲಕ್ಕೆ ತಗೊಂಡೋಗುತ್ತೆ. ಉತ್ತಮವಾದ ಆಹಾರವನ್ನು ಪಡಿತೀರಿ. ಸ್ಥಿರಾಸ್ತಿ ಏನಾದಿದ್ರೆ ಅದು ಮಾರಾಟದಿಂದ ಲಾಭ ಆಗುತ್ತೆ. ಉತ್ತಮ ಆರೋಗ್ಯ ಮತ್ತು ಶಕ್ತಿ ಪ್ರಾಪ್ತಿಯಾಗುತ್ತೆ. ಒಡಹುಟ್ಟಿದವರಿಂದನೂ ಕೂಡ ಲಾಭ ಆಗುತ್ತೆ. ಲೋಹ ಸಂಬಂಧ ವ್ಯಾಪಾರಗಳು, ವಸ್ತುಗಳು ಅದರಿಂದನೂ ಕೂಡ ಲಾಭ ಆಗುತ್ತೆ. ನಿಮಗೆ ಬಂಗಾರ ಆಭರಣ ಪ್ರಾಪ್ತಿಯಾಗುವಂತಹ ಯೋಗ. ಅಕಸ್ಮಾತ್ ಈ ತಿಂಗಳಲ್ಲಿ ನಿಮಗೆ ವಿವಾಹ ಆದರೆ ವಿವಾಹದಿಂದನೂ ಲಾಭ. ನಿಮಗೆ ಮಕ್ಕಳಿದ್ರೆ ಮಗನಿಂದ, ಪುತ್ರನಿಂದ ಲಾಭ ಉಂಟಾಗಬೇಕು ಈ ತಿಂಗಳು. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ನಿಮಗೆ ಕುಜ ಮತ್ತೆ ಶುಕ್ರ, ಬುಧ ಇವರೆಲ್ಲನೂ ಕೂಡ ಪ್ರಾಪ್ತಿ ಮಾಡಲೇಬೇಕಾಗುತ್ತೆ. ಹಾಗಾದ್ರೆ ನೆಗೆಟಿವ್ ಎಫೆಕ್ಟ್ ಏನಾಗ್ಬೋದು ಗುರುಜಿ ಅಂದಾಗ, ಕೆಲವರಿಗೆ ಕಲಹಗಳು, ಇನ್ನು ಕೆಲವರಿಗೆ ಕೋರ್ಟ್ ಕೇಸು ಅದು ಇದ್ರೆ ಸೆರೆವಾಸ, ಸ್ವಲ್ಪ ಗಲಿಬಿಲಿ, ನರಗಳ ದೌರ್ಬಲ್ಯ, ದೇಹದಲ್ಲಿ ಏನೋ ಒಂಥರ ಉರಿ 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 ಆಗುತ್ತೆ ನೋಡಿ, ಯಾಕೋ ಉರಿತಾ ಇದೆ, ಕಾಲು ಉರಿತಾ ಇದೆ, ಕೈಯಲ್ಲಿ ಯಾಕೋ ಉರಿ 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 ಆಗ್ತಿದೆ, ಈ ತರ. 14ನೇ ತಾರೀಕುವರೆಗೂ ಸ್ವಲ್ಪ ಈ ತಿಂಗಳು ಧನ ಸಂಪತ್ತು ಕ್ಷೀಣನೆ ಉಂಟಾಗುತ್ತೆ, ಕಮ್ಮಿ ಆಗಿದೆಯೇನೋ ಅನ್ನುವಂತಹ ಅನುಭವ ಅಥವಾ ತೊಂದರೆಗಳನ್ನ ನೀವು ಅನುಭವಿಸ್ಬೇಕಾಗುತ್ತೆ. ಇನ್ನು ರಾಹು ಸಪ್ತಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಶನಿ ಕೂಡ ರಾಹುವನ್ನ ನೋಡ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಬದಲಾವಣೆ, ಪುರುಷರಾಗಿದ್ದರೆ ನೀಚ ಸ್ತ್ರೀಯಿಂದ ಅಪವಾದಗಳು, ಸ್ತ್ರೀ ಜಾತಕರಾಗಿದ್ದರೆ ನೀಚ ಸ್ತ್ರೀ ಅಥವಾ ನೀಚ ಪುರುಷರಿಂದ ಅಪವಾದಗಳು, ಗುಪ್ತ ವ್ಯಾಧಿಗಳು, ಇನ್ನು ಕೆಲವರಿಗೆ ಶೀಘ್ರ ವಿವಾಹವಾಗುವಂತಹ ಸಂಭವಗಳು ಕೂಡ ಉಂಟು. ಹಾಗಾದ್ರೆ ಗುರುಜಿ ಏನ್ ಪರಿಹಾರ ಇಲ್ವಾ? ಪರಿಹಾರನು ಕೂಡ ನಾನು ನಿಮ್ಗೆ ತಿಳಿಸ್ತೀನಿ. ಸಿಂಹ ರಾಶಿ ಜಾತಕರಿಗೆ ಏನ್ ಪರಿಹಾರ ಮಾಡ್ಕೋಬೇಕು? ಎಲ್ಲರೂ ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ please. Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಕೂಡ ಶೇರ್ ಮಾಡಿ. ಎಲ್ಲರೂ ಕೂಡ ಪೇಪರು ಪೆನ್ ಇದ್ರೆ ಬರ್ಕೊಳ್ಳಿ. ಯೋಗ ನಿದ್ರೆ ಮಹಾನಿದ್ರೆ ಯೋಗ ಮಾಯೆ ಮಹೇಶ್ವರಿ ಬರ್ಕೊಳ್ಳಿ. ಯೋಗ ನಿದ್ರೆ ಮಹಾನಿದ್ರೆ ಯೋಗ ಮಾಯೆ ಮಹೇಶ್ವರಿ ಯೋಗ ಸಿದ್ಧಿ ಕರಿ ಶುದ್ಧಿ ಯೋಗ ಸಿದ್ಧಿ ಕರಿ ಶುದ್ಧೇ ದುರ್ಗಾದೇವಿ ನಮೋಸ್ತುತೆ. ಈ ಮಂತ್ರ ಜಪ ಮಾಡಿ. ಯೋಗ ನಿದ್ರೆ ಮಹಾನಿದ್ರೆ ಯೋಗ ಮಾಯೆ ಮಹೇಶ್ವರಿ ಯೋಗ ಸಿದ್ಧಿ ಕರಿ ಶುದ್ಧೆ ದುರ್ಗಾದೇವಿ ನಮೋಸ್ತುತೆ. ಯೋಗ ನಿದ್ರೆ ಮಹಾನಿದ್ರೆ ಯೋಗಮಾಯೆ ಮಹೇಶ್ವರಿ ಯೋಗ ಸಿದ್ಧಿ ಕರಿ ಶುದ್ಧೆ ದುರ್ಗಾದೇವಿ ನಮೋಸ್ತುತೆ. ಈ ಮಂತ್ರವನ್ನು ಜಪ ಮಾಡ್ತಾ ಓಂ ಪರಮೇಶ್ವರಾಯ ನಮಃ ಅನ್ನುವಂಥ ಮಂತ್ರವನ್ನು ಕೂಡ ಜಪ ಮಾಡ್ತಾ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ. ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು, ನಾನು ಹೇಳಿದ್ನಲ್ಲ ಕೆಲವೆಲ್ಲ ನೆಗೆಟಿವ್ ಎಫೆಕ್ಟು ಅವೆಲ್ಲ ಕಮ್ಮಿ ಆಗುತ್ತೆ. ನಿಮಗೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.